ವಕೀಲರೊಬ್ಬರ ಆಫೀಸಲ್ಲಿ ಒಬ್ಬ ವ್ಯಕ್ತಿ ಸಿಕ್ಕಾಪಟ್ಟೆ ಕೋಪದಿಂದ ಒಳಗಡೆ ಪ್ರವೇಶ ಮಾಡ್ತಾನೆ. ಅದು ಹೆಸರಾಂತ ವಕೀಲರ ಒಂದು ಆಫೀಸ್ ಆಗಿರುತ್ತೆ. ಆ ವ್ಯಕ್ತಿ ಒಳಗಡೆ ಬಂದವನೇ ಒಂದಿಷ್ಟು ಡಾಕ್ಯುಮೆಂಟ್ಸ್ ಅನ್ನ ಟೇಬಲ್ ಮೇಲಿಟ್ಟು, ನನ್ನ ಈ ಕೇಸನ್ನ ನೀವು ತಗೊಂಡು ನನಗೆ ಇದರಲ್ಲಿ ಜಯ ಸಿಗೋ ಹಾಗೆ ಮಾಡಬೇಕು, ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ಸುಪ್ರೀಂ ಕೋರ್ಟ್ ತನಕ ಹೋಗೋದಾದ್ರೂ ಪರವಾಗಿಲ್ಲ, ಈ ಕೇಸಲ್ಲಿ ನಾನು ಅನ್ಕೊಂಡ ಹಾಗೆ ಆಗ್ಬೇಕು, ನೀವು ಏನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ, ನಿಮ್ಗೇನ್ ಸಹಾಯ ಬೇಕು ಕೇಳಿ ನಾನ್ ಮಾಡ್ತೀನಿ, ಆದ್ರೆ ನಾನಂತೂ ಗೆಲ್ಬೇಕು, ನಾನು ಮಾತ್ರ ಇದರಿಂದ ಒಂದು ಹೆಜ್ಜೆ ಹಿಂದೆ ಬರೋದಕ್ಕೂ ತಯಾರಿಲ್ಲ, ನನಗೆ ಗೊತ್ತು ನಿಮ್ಮಿಂದ ಇದಾಗತ್ತೆ ಅಂತ ನೀವು ಮಾಡ್ಕೊಡ್ಲೇಬೇಕು ಅಂತ ಕೋಪದಲ್ಲಿ ಸಿಕ್ಕಾಪಟ್ಟೆ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಆಗ ಆ ವಕೀಲರು ಅವನ ಜೊತೆಯಲ್ಲಿ ತುಂಬಾ ಶಾಂತ ಚಿತ್ತದಿಂದ ಹೀಗೆ ಹೇಳ್ತಾರೆ, ಸರಿ, ಖಂಡಿತ ನಾನು ಈ ಕೇಸನ್ನ ತಗೊಳ್ತೀನಿ, ಒಂದು ನಾಲ್ಕು ದಿನ ಬಿಟ್ಟು ನೀವು ಬರ್ಬಹುದಾ ಅಂತ ಕೇಳ್ತಾನೆ. ಸರಿ ಅಂತ ಹೇಳಿ ಅವನ ಮಾತಿಗೆ ಗೌರವವನ್ನ ಕೊಟ್ಟು ಆ ವ್ಯಕ್ತಿ ಅಲ್ಲಿಂದ ಹೊರಟು ಹೋಗ್ತಾನೆ. ನಾಲ್ಕು ದಿನ ಕಳೆಯುತ್ತೆ. ಆ ವ್ಯಕ್ತಿ ಮತ್ತದೇ ಕೋಪದಲ್ಲಿ ಬರ್ತಾನೆ. ನೋಡಿದ್ರಿ ಅಲ್ವಾ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ, ಈ ಕೇಸನ್ನ ನೀವು ತಗೊಳ್ತೀರಿ ಅಲ್ವಾ, ಸಾಲ್ವ್ ಮಾಡ್ತೀರಿ ಅಲ್ವಾ, ನನಗಂತೂ ನ್ಯಾಯ ಬೇಕು, ನಾನ್ ಅನ್ಕೊಂಡ ಹಾಗೆ ಆಗ್ಬೇಕು ಅಂತ ಹೇಳ್ತಾನೆ. ಆಗ ವಕೀಲರು, ಕೂತ್ಕೊಳ್ಳಿ ಸ್ವಾಮಿ ಅಂತ ಹೇಳಿ ಸ್ವಲ್ಪ ನೀರ್ ಬೇಕಾದ್ರೆ ಕುಡೀರಿ ಅಂತ ಹೇಳಿ ಸಮಾಧಾನ ಮಾಡ್ತಾರೆ ಆ ವ್ಯಕ್ತಿಯನ್ನ. ನಿಮ್ಮ ತಂದೆಗೆ ನೀವು ಮೂರು ಜನ ಮಕ್ಕಳು, ನೀವು, ನಿಮ್ ತಮ್ಮ, ನಿಮ್ ತಂಗಿ. ಚಿಕ್ಕ ವಯಸ್ಸಲ್ಲೇ ನಿಮ್ಮ ತಂದೆ ತಾಯಿಗಳು ತೀರ್ಕೊಂಡಿರ್ತಾರೆ. ನೀವು ನಿಮ್ಮ ತಮ್ಮ ಮತ್ತೆ ತಂಗಿಯನ್ನ ಸಾಕೋದಕ್ಕೋಸ್ಕರ ಓದೋದನ್ನ ಬಿಟ್ಟು ಕೆಲ್ಸಕ್ಕೆ ಸೇರ್ತೀರಾ. ತುಂಬಾ ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿ ಬರ್ತೀರಾ. ನಿಮ್ಮ ತಮ್ಮ ಮತ್ತೆ ತಂಗಿಯನ್ನ ಅದರಿಂದ ಓದಿಸ್ತೀರಾ. ಒಂದಿಷ್ಟು ದಿನಗಳು ಕಳೆದ ನಂತರ ನಿಮಗೆ ಜೀವನದಲ್ಲಿ ಎಷ್ಟೋ ಚಾಲೆಂಜಸ್ಗಳು ಎದುರಾಗ್ತಾ ಇರುತ್ತಲ್ಲ, ಅದೆಲ್ಲವನ್ನ ಫೇಸ್ ಮಾಡ್ಕೊಂಡು ಬರ್ತೀರಾ. ಒಂದು ದಿನ ನಿಮ್ಮ ತಮ್ಮನಿಗೆ ಹಾವು ಕಚ್ಚಿರುತ್ತೆ. ಅಂತಹ ಸನ್ನಿವೇಶದಲ್ಲಿ ಊರಲ್ಲಿ ಯಾವುದೇ ಹಾಸ್ಪಿಟಲ್ ಇಲ್ಲದ ಸಿಚುವೇಶನ್ ಅಲ್ಲಿ ನಿಮ್ಮ ತಮ್ಮನನ್ನ ನಿಮ್ಮ ಹೆಗಲ ಮೇಲೆ ಹೊತ್ತು ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಸೇರಿಸ್ತೀರಾ. ವೈದ್ಯರು ಹೇಳ್ತಾರೆ, ನೀವು ಸರಿಯಾದ ಸಮಯಕ್ಕೆ ಕರ್ಕೊಂಡು ಬಂದಿದ್ದಕ್ಕಾಗಿ ನಿಮ್ಮ ತಮ್ಮನ ಪ್ರಾಣ ಉಳೀತು ಅಂತ. ಅದಾದ್ಮೇಲೆ ನಿಮ್ಮ ತಂಗಿಯ ಎಜುಕೇಶನ್ ಮುಗೀತಿದ್ದ ಹಾಗೆ ಆಕೆ ಒಬ್ಬ ಹುಡುಗನನ್ನ ಪ್ರೀತಿಸ್ತಾಳೆ. ಆ ಹುಡುಗನ ಮನೆಯವರು ಸಿಕ್ಕಾಪಟ್ಟೆ ವರದಕ್ಷಿಣೆ ಕೇಳ್ತಾರೆ. ನಿಮ್ಮ ತಾಕತ್ತಿಗೆ ಮೀರಿ ನೀವು ನಿಮ್ಮ ತಂಗಿಗೆ ಅದಿಷ್ಟ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಬಹಳಷ್ಟು ಹಣವನ್ನ ಖರ್ಚು ಮಾಡಿ ಅವಳ ಮದುವೆಯನ್ನ ವಿಜೃಂಭಣೆಯಿಂದ ಮಾಡಿ ಅವಳನ್ನ ಕಳಿಸ್ಕೊಡ್ತೀರ. ಅದಾದ್ಮೇಲೆ ನಿಮ್ಮ ತಮ್ಮ ಹೇಳ್ತಾನೆ, ನಾನು ಫಾರಿನ್ಗೆ ಹೋಗಿ ಓದ್ಬೇಕು ಅಂತ. ಸರಿ, ನನ್ನಿಂದ ಆಗೋದಿಲ್ಲ ಅಂತ ಗೊತ್ತಿದ್ರೂ ಸಮೇತ ತಮ್ಮನಿಗೋಸ್ಕರ ನೀವು ಸಾಲ ಮಾಡ್ತೀರಾ, ಅವನನ್ನ ಫಾರಿನ್ ಅಲ್ಲಿ ಓದಿಸ್ತೀರಾ. ಅಲ್ಲಿ ಓದಿ ಬಂದಂತಹ ಆತ ನೌಕರಿಯನ್ನ ಮಾಡೋದಕ್ಕೆ ಶುರು ಮಾಡ್ತಾನೆ. ಅದಾದ ಮೇಲೆ ಒಂದು ಹುಡುಗಿಯನ್ನ ಪ್ರೀತಿ ಮಾಡಿದಿನ ಅಣ್ಣ, ಅವಳನ್ನ ಮದ್ವೆ ಆಗ್ಬೇಕು ಅಂತಿದ್ದೀನಿ ಅಂತ ಹೇಳಿದಾಗ ನೀವು ಅವನಿಗೆ ಮದುವೆಯನ್ನ ಕೂಡ ಮಾಡ್ತೀರಾ, ಅದು ನಿಮ್ಮದೇ ಒಂದು ಖರ್ಚಿನಲ್ಲಿ. ಹೀಗಿರುವಾಗ ಮುಂದೊಂದು ದಿನ ತಮ್ಮ ತನ್ನ ಸಂಬಳದಲ್ಲಿ ಒಂದಿಷ್ಟು ಹಣವನ್ನ ಸಂಸಾರಕ್ಕೆ ಅಂತ ಕೊಡ್ತಾನೆ ಅಂತ ನೀವು ಅನ್ಕೊಂಡಿರ್ತೀರಾ. ಆದ್ರೆ ನಿಮ್ಮ ತಮ್ಮ ಯಾವುದೇ ಹಣವನ್ನ ಕೊಡೋದಿಲ್ಲ.
ನೀನು ಏನಾದ್ರೂ ಸಹಾಯ ಮಾಡಬಾರ್ದ ಕುಟುಂಬಕ್ಕೆ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಅಣ್ಣ ನನ್ನ ಹತ್ರ ಸಹಾಯ ಮಾಡುವಷ್ಟು ಸ್ಯಾಲ್ರಿ ಏನು ಬರ್ತಾ ಇಲ್ಲ ನನಗೆ, ನಾನು ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿದ್ದೀನಿ, ಅದಕ್ಕೋಸ್ಕರ ನನಗೇನು ಕೊಡೋದಕ್ಕಾಗೋದಿಲ್ಲ ನಿನಗೆ ಅಂತ ಹೇಳ್ತಾನೆ. ಆಗ್ಲೂ ನೀವು ಸುಮ್ಮನೆ ಆಗ್ತೀರಾ. ಅದಾದ ಮೇಲೆ ನಿಮಗೊಂದು ದೊಡ್ಡ ಸಮಸ್ಯೆ ಬರುತ್ತೆ. ಅಂತಹ ಸಂದರ್ಭದಲ್ಲೂ ಕೂಡ ನಿಮ್ಮ ತಮ್ಮ ನಿಮ್ಮ ತಂಗಿಯಿಂದ ಯಾವುದೇ ಸಹಾಯ ನಿಮಗೆ ಸಿಗೋದಿಲ್ಲ. ಆದ್ರೂ ನೀವು ಮತ್ತೆ ಪುನಃ ನಿಮ್ಮ ತಮ್ಮನನ್ನ ಕೇಳೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಆತ ಈಗಾಗ್ಲೇ ಹೇಳಿರ್ತಾನೆ, ನನ್ನ ಒಂದು ಸಂಬಳ ಅಷ್ಟು ಸಾಲೋದಿಲ್ಲ, ನನ್ನ ಖರ್ಚಿಗೇನೆ ಸಾಕಾಗದಂತ ಪರಿಸ್ಥಿತಿ ಅಂತ. ಹಾಗಾಗಿ ಅವನನ್ನ ಕೇಳೋದಿಲ್ಲ. ಮತ್ತೆ ಅಕ್ಕಪಕ್ಕದಲ್ಲಿ ಸಾಲ ಸೋಲ ಮಾಡ್ಕೊಂಡಿರ್ತೀರಾ. ನಿಮ್ಮ ಕಷ್ಟದ ಪರಿಸ್ಥಿತಿಯಲ್ಲಿ ನೀವು ಹೀಗೆ ಬದುಕ್ತಾ ಇರುವಾಗ ಇದ್ದಕ್ಕಿದ್ದ ಹಾಗೆ ನಿಮ್ಮ ತಮ್ಮ ಒಂದು ಫ್ಲಾಟ್ ತಗೊಂಡಿದ್ದಾನೆ ಅನ್ನುವಂತಹ ವಿಚಾರ ನಿಮಗೆ ಗೊತ್ತಾಗುತ್ತೆ. ನೀವು ತಮ್ಮನನ್ನ ವಿಚಾರಿಸ್ತೀರಾ, ಈ ಫ್ಲಾಟ್ ತಗೊಂಡಿಯಲ್ಲ, ಹಣ ಎಲ್ಲಿಂದ ಬಂತು ಅಂತ. ಸಾಲ ಮಾಡಿ ತಗೊಂಡೆ, ಬ್ಯಾಂಕ್ ಲೋನ್ ಮಾಡಿ ತಗೊಂಡೆ ಅಂತ ಅವನು ಹೇಳ್ತಾನೆ. ಆದ್ರೆ ನಿಮಗೆ ನಂತರ ಗೊತ್ತಾಗತ್ತೆ ಅದು ಲೋನ್ ಮಾಡಿ ತಗೊಂಡಿರುವಂತಹ ಫ್ಲಾಟ್ ಅಲ್ಲ, ಅವನು ತನ್ನ ಹಣವನ್ನ ಕೂಡಿಟ್ಟು ತಗೊಂಡದ್ದು ಅಂತ. ನೀವು ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಅಲ್ಪ ಸ್ವಲ್ಪವೂ ಸಹಾಯ ಮಾಡದೇ ಇರುವಂತಹ ಆತ ಅವನಿಗೋಸ್ಕರ ಮನೇನ ತಗೊಂಡ. ನೀವು ಕಟ್ಟಿದಂತಹ ಮನೆ ಮಾರುವಂತ ಪರಿಸ್ಥಿತಿ ಬಂದಾಗ್ಲೂ ಆ ಮನೆಯನ್ನ ನಿಮ್ಮಿಂದ ಉಳಿಸ್ಕೊಳ್ಳೋದಕ್ಕಾಗ್ಲಿಲ್ಲ. ಇದೆಲ್ಲವನ್ನ ನೋಡಿದ ನೀವು ಜೀವನದಲ್ಲಿ ಬೇಸತ್ತು ಈಗ ತಮ್ಮ ತಗೊಳ್ತಾ ಇರುವಂತಹ ಫ್ಲಾಟ್ ಮೇಲೆ ಸ್ಟೇ ಆರ್ಡರ್ ಅನ್ನ ತರೋದಕ್ಕೆ ನೋಡ್ತಾ ಇದ್ದೀರಾ. ಅದ್ ಹೇಗಾದ್ರೂ ಮಾಡಿ ನಿಲ್ಬೇಕು, ಅವನಿಗೆ ತೊಂದರೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಕೋರ್ಟ್ಗೆ ಹೋಗ್ತಾ ಇದ್ದೀರಾ. ಈಗ ನೀವು ನ್ಯಾಯ ಸಿಗ್ಬೇಕು ಅಂತ ಬಂದಿರೋದೇನೋ ಸರಿ, ಆದರೆ ಒಂದು ಮಾತನ್ನ ನನಗೆ ಹೇಳಿ, ನಿಮ್ಮ ಜೀವನದಲ್ಲಿ ನೀವು ನಿಮ್ಮ ತಂಗಿಗೋಸ್ಕರ ತಮ್ಮನಿಗೋಸ್ಕರ ಪಟ್ಟಂತಹ ಕಷ್ಟ, ಆ ದಿನಗಳನ್ನ ನೆನಪು ಮಾಡ್ಕೊಳ್ಳಿ. ಕಳೆದು ಹೋದಂತಹ ದಿನಗಳನ್ನ ನಿಮ್ಮಿಂದ ವಾಪಸ್ ತರೋದಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾರೆ. ಆಗ ಇಲ್ಲ, ಖಂಡಿತ ಸಾಧ್ಯ ಇಲ್ಲ ಅನ್ನುವಂತಹ ಉತ್ತರ ಬರುತ್ತೆ. ಆ ದಿನ ನೀವು ನಿಮ್ಮ ತಮ್ಮನನ್ನ ಹಾವು ಕಚ್ಚಿದಾಗ ಹೆಗಲ ಮೇಲೆ ಹೊತ್ತು ಓಡಿದಂತಹ ಒಂದು ಸಂದರ್ಭವನ್ನ ನೆನಪು ಮಾಡ್ಕೊಳ್ಳಿ. ಆ ಒಂದು ದಿನ ನಿಮ್ಗೆ ನಿಮ್ಮ ತಮ್ಮನ ಮೇಲೆ ಎಷ್ಟು ಪ್ರೀತಿ ಇತ್ತು, ಆ ಪ್ರೀತಿಯ ಆ ದಿನಗಳನ್ನ ನಿಮಗೆ ನೆನಪು ಮಾಡ್ಕೊಂಡಾಗ ಈಗಲೂ ನಿಮ್ಮ ತಮ್ಮನ ಮೇಲೆ ಕೇಸ್ ಹಾಕ್ಬೇಕು, ತಮ್ಮನಿಗೆ ತೊಂದರೆ ಕೊಡ್ಬೇಕು ಅಂತ ನಿಮ್ಗೆ ಅನ್ಸುತ್ತಾ ಅಂತ ಕೇಳ್ತಾರೆ. ಆಗ ಅವನಲ್ಲಿ ಮಾತುಗಳಿರೋದಿಲ್ಲ. ನಿಮ್ಮ ತಂಗಿಯನ್ನ ಮದುವೆ ಮಾಡಿ ಕಳ್ಸಿದ್ರಿ, ತಂಗಿ ತುಂಬಾ ಚೆನ್ನಾಗಿರ್ಬೇಕು ಅನ್ನುವಂಥ ಕನಸನ್ನೆಲ್ಲ ಕಂಡಿದ್ರಿ, ತುಂಬಾ ಚಿಕ್ಕ ವಯಸ್ಸಲ್ಲಿ ನೀವೇ ಸ್ವತಃ ಅವ್ರಿಗೆ ಊಟ ಮಾಡಿಸ್ತಾ ಇದ್ರಿ, ಅವರೆಲ್ಲ ಕೆಲಸವನ್ನ ಮಾಡ್ತಾ ಇದ್ರಿ, ನಿಮ್ಮ ಸಂಸಾರ ಅನ್ನುವಂಥದ್ದು ಊರಿಗೆ ಮಾದರಿಯಾಗಿತ್ತು. ಆ ದಿನಗಳನ್ನೆಲ್ಲ ಮತ್ತೆ ವಾಪಸ್ ತರೋದಕ್ಕೆ ಸಾಧ್ಯವಾ ಅಂತ ಕೇಳಿದಾಗ ಅವರ ಮನಸ್ಸು ಹಂತ ಹಂತವಾಗಿ ಬದಲಾಗ್ತಾ ಹೋಗುತ್ತೆ. ಹೌದಲ್ವಾ, ನಾನು ನನ್ನ ತಮ್ಮ ತಂಗಿಯನ್ನ ಪ್ರೀತಿಸ್ತಾ ಇದ್ದೆ ಆವಾಗ ಅಂತ. ಹೌದು, ಅದೇ ಸತ್ಯ. ಈಗ ನೀವು ಕೇಸ್ ಹಾಕ್ತೀರಾ, ಒಂದಿಷ್ಟು ವರ್ಷಗಳ ಕಾಲ ಕೋರ್ಟಲ್ಲಿ ಹೋರಾಟ ಮಾಡ್ತೀರಾ, ನ್ಯಾಯ ನಿಮಗ್ ಸಿಗ್ಬೋದು, ಸಿಗ್ದೇನೂ ಹೋಗ್ಬೋದು. ಆದ್ರೆ ಆ ಸಮಯ ನೀವು ವ್ಯರ್ಥ ಮಾಡ್ಕೋತಾ ಇದ್ದೀರಲ್ವಾ, ಅದನ್ನ ಮತ್ತೆ ವಾಪಸ್ ತಗೊಂಡ್ ಬರೋದಕ್ಕಾಗುತ್ತಾ ನಿಮ್ಗೆ ಅಂತ ಪ್ರಶ್ನೆ ಕೇಳಿದಾಗ ಖಂಡಿತ ಇಲ್ಲ ಅಂತ ಹೇಳ್ತಾರೆ. ಆಗ ಆ ವಕೀಲರು ಹೇಳ್ತಾರೆ, ನೋಡಿ, ನೀವು ನಿಮ್ಮ ತಮ್ಮ ತಂಗಿಗೆ ಸಂಸ್ಕಾರ ಕೊಟ್ಟು ಪ್ರೀತಿಯಿಂದ ಬೆಳೆಸಿದ್ರಿ, ಆದ್ರೆ ಅವರದನ್ನ ಉಳಿಸ್ಕೊಳ್ಳಿಲ್ಲ. ನೀವು ಕಷ್ಟದಲ್ಲಿದ್ದಾಗ ನಿಮಗೆ ಸಹಾಯ ಮಾಡ್ಲಿಲ್ಲ, ಇದು ಸತ್ಯ. ಆದ್ರೆ ಆ ಒಂದು ಜಿದ್ದಿಗಾಗಿ ನೀವು ಅವರ ಮೇಲೆ ಸೇಡು ತೀರಿಸಿಕೊಳ್ಳುವಂತ ಸಮಯದಲ್ಲಿ ನಿಮ್ಮ ಮಕ್ಕಳನ್ನ ಬೆಳೆಸೋದನ್ನ, ನಿಮ್ಮ ಸಂಸಾರವನ್ನ ನೀವು ಬದುಕೋದನ್ನ ಮರಿತೀರ. ಇದರಿಂದ ನಿಮ್ಮ ಸಂಸಾರದ ಮೇಲೆ ಇದು ಸಮಸ್ಯೆಯನ್ನ ತರುತ್ತೆ. ನಿಮ್ಮ ಮಕ್ಕಳಿಗೆ ನೀವು ಸಂಸ್ಕಾರವನ್ನ ನೀಡೋದಕ್ಕೆ ಶುರು ಮಾಡಿದ್ರೆ, ನಿಮ್ಮ ಮಕ್ಕಳನ್ನ ಪ್ರೀತಿಸೋದಕ್ಕೆ ಶುರು ಮಾಡಿದ್ರೆ, ಅವ್ರು ಇನ್ನೂ ಓದ್ತಾ ಇದ್ದಾರೆ, ಅವರ ವಿದ್ಯಾಭ್ಯಾಸದ ಬಗ್ಗೆ ಯೋಚನೆ ಮಾಡಿ. ತಮ್ಮ ತಂಗಿರಂತೂ ಆಗೋಯ್ತು, ಅವರು ಹೊರಗಡೆ ಹೋಗಿ ಆಯ್ತು, ಇನ್ನು ಅವರ ಜೀವನದಲ್ಲಿ ನನಗೇನೂ ಪಾಲಿಲ್ಲ, ಆದರೆ ನನ್ನ ಮಕ್ಕಳು ನನ್ನನ್ನು ನಂಬ್ಕೊಂಡಿದ್ದಾರೆ. ನೀವು ಬಹುಶಃ ಅವರಿಗೆ ಉತ್ತಮವಾದಂಥ ಸಂಸ್ಕಾರ ಕೊಟ್ಟರೆ ಅವ್ರು ಯಾವತ್ತೂ ದಾರಿ ತಪ್ಪುವಂಥ ಕೆಲಸ ಮಾಡೋದಿಲ್ಲ. ನಿಮ್ಮ ಅವಶ್ಯಕತೆ ಈಗ ಇರೋದು ನಿಮ್ಮ ಮಕ್ಕಳಿಗೆ. ನಿಮ್ಮ ತಮ್ಮ ತಂಗಿಯನ್ನೇನೋ ನೀವು ಸಲಹಿದ್ರಿ, ಆದರೆ ನಿಮ್ಮ ಮಕ್ಕಳು ಬೀದಿಗೆ ಬರ್ತಾರಲ್ವಾ? ನೀವು ಈ ಕೇಸು, ಕೋರ್ಟು, ಕಚೇರಿ ಅಂತ ಅಲೆದಾಡ್ತಾ ಇದ್ರೆ, ರಾತ್ರಿ ನಿದ್ದೆ ಇಲ್ಲದೆ ಕಳೀತಾ ಇದ್ರೆ ನಿಮ್ಮ ಸಂಸಾರ ಸುಖವಾಗಿರೋದಕ್ಕೆ, ಖುಷಿಯಾಗಿರೋದಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದಾಗ ಈ ವಕೀಲರಿಗೆ, ವಕೀಲರ ಮಾತನ್ನ ಕೇಳಿ ಆತನಿಗೆ ಇದು ಹೌದು ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಆಮೇಲೆ ಆತ ಅಲ್ಲಿಂದ ತೆರಳ್ತಾನೆ. ಆಗ ವಕೀಲರು ಅನ್ಕೊಳ್ತಾರೆ, ಇವನಿಗೀಗ ಕೋಪ ಬಂದಿರುತ್ತೆ, ಇನ್ನೊಬ್ಬ ವಕೀಲರ ಹತ್ರ ಹೋಗಿ ಏನಾದ್ರೂ ಮಾಡಿ ಕೇಸ್ ಹಾಕೋದಕ್ಕೆ ವ್ಯವಸ್ಥೆಗಳನ್ನ ಮಾಡ್ಕೊಂಡಿರ್ತಾನೆ ಅಂತ. ಸರಿ, ಈ ರೀತಿಯಾದಂತಹ ಒಂದ್ ನಿಮಿಷ, ಮಧ್ಯದಲ್ಲಿ ಒಂದು.